ಪ್ರಾಕ್ಟಿಕಲಾಗಿ ನಾವು ಮಾತಾಡಿದ್ವಿ ಒಂದು ಕುಟುಂಬದ ಜೊತೆ. ಅವ್ರ ಕುಟುಂಬದ್ದು ಕತೆ ತುಂಬಾ ಡಿಫ್ರೆಂಟಾಗಿತ್ತು. ಈ ಒಂದು ರೆಗ್ಯುಲರ್ ಸಮಾಜ ಬಿಟ್ಟು ಹೊರಗಡೆ ಆಗೋಗಿತ್ತು. ಮತ್ತು ಎಲ್ಲೆಲ್ಲೋ ಏನೇನೋ ಮಾಡಿಸಿದ್ರು, ಅವುಗಳನ್ನೆಲ್ಲ ಕೆದ್ಕೋದು ಬೇಡ. ಬಟ್ nagaraj ಅವ್ರ ಕಡೆಯಿಂದ ಅದು ಸರಿಯಾಗಿ ಪರಿಹಾರ ಆಗಿ ಅವ್ರಿಗೊಂದು ದಾರಿ ಸಿಕ್ಕಿದೆ. ಇವತ್ತು ಅವ್ರು ಕೂಲಾಗಿದ್ದಾರೆ. ಮತ್ತು ಆ ಫ್ಯಾಮಿಲಿಯವರು ಕೂಡ ಇವ್ರನ್ನ ಮತ್ತೆ ವಾಪಸ್ಸು ಹೊಂದ್ಕೊಳ್ಳೋಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ. ಇವ್ರಿಗೆ ಒಂದು ನಮ್ಮ ಮೇಲೆ ಇಷ್ಟು ಮಾಡಿದ್ರು ಒಂದು ದ್ವೇಷಕ್ಕೆ ಹಿಂಗಾಗಿತ್ತಲ್ಲ ಅನ್ನೋದಕ್ಕೆ ಸ್ವಲ್ಪ ಕೋಪದಲ್ಲಿದ್ದಾರೆ. ಮುಂದೆ ಅದು ಸರಿ ಹೋಗಿ ಒಟ್ಟಿಗಾಗಲಿ. ಸೊ ಇದನ್ನು ನಾವು ಬಯಸ್ತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ nagaraj ಅವ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ನಾವು ಮಾಡ್ತಾನೆ ಬಂದಿದ್ದೀವಿ. ಒಂದಷ್ಟು ಜನ ಅವ್ರ ಬಗ್ಗೆ ಪರವಾಗಿ ಮಾತಾಡಬೇಕು ಅಂತ ಲೈನಲ್ಲಿ ತೊಗೊಳಕ್ಕೆ ರೆಡಿ ಇದ್ದಾರೆ. ಅಂದರೆ ಅವರು ಕೇಸ್ಗಳು ಆ ಥರ ರಿಸ್ಕ್ ಇತ್ತು. ಸುಮಾರು ಕಡೆ ಅವ್ರು ಹೋಗಿ ಏನೂ ಆಗದೆ ಫೇಲ್ಯೂರ್ ಆಗಿ, ಸೊ nagaraj ಅವ್ರ ಬಂದ ಮೇಲೆ ಅವ್ರಿಗೆ ತುಂಬ ಒಂದು ಸಂತೋಷ ಆಗೈತೆ. ಅವರು ಇಲ್ಲ ಸರ್, ನಮಗೆ ಈ ಥರ ಒಳ್ಳೇದಾಗೈತೆ, ನಾವು ಮಾತಾಡಬೇಕು, ನಮ್ಮನ್ನು ಮಾತಾಡಿಸಿ ಅಂತ ಹೇಳವ್ರೆ. ಹಾಗಾಗಿ ಅವ್ರಿಗೆ ಫೋನ್ ಹಚ್ಚುತ್ತಾ ಇದ್ದೀವಿ. ಅವ್ರನ್ನ ಮಾತಾಡಿಸಿ ಅದಾದಮೇಲೆ ಅವ್ರ ಸ್ಟೋರಿ ಏನಿತ್ತು, ಯಾವ ಥರದ ರಿಸ್ಕ್ ಅವರು ಅನುಭವಿಸ್ತಾ ಇದ್ರು, ನೆಗೆಟಿವ್ ಎಫೆಕ್ಟ್ಗಳು, ಸೊ ಅವುಗಳು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಹಾಂ ಅಮ್ಮ ನಮಸ್ಕಾರ.
ನಮಸ್ಕಾರ ಹೇಳಿ.
ಹಾಂ ಅಮ್ಮ, ಈಗ nagaraj ಅವರು ಇವಾಗ ನಿಮ್ಮದೇನೋ ತೊಂದರೆ ಇತ್ತು, ಅದು ಒಂಥರ ಕಷ್ಟವಾಗಿತ್ತು, ಅದನ್ನು ಸರಿ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿದ್ರು. ತುಂಬ ಶ್ರಮಪಟ್ಟು ತುಂಬ ಕಷ್ಟ ನೀವು ಅನುಭವಿಸಿದ್ದೀರಾ.
ಬರ್ತಿದ್ವಿ ಸ್ವಾಮಿ.
ಈಗ ಅದು ಯಾವ ಥರದ್ದು ತೊಂದರೆ ನಿಮಗೆ ಮೊದಲು ಕಾಡ್ತಾ ಇತ್ತು? ಎಷ್ಟು ವರ್ಷದಿಂದ ಸಮಸ್ಯೆಗಳಲ್ಲಿ ನೀವು ಕಷ್ಟ ಅಂದರೆ ತೊಂದರೆಗಳು ಕಷ್ಟ ಇತ್ತು?
ನಾವು ಬಡವ್ರೆ ಸರ್, ನಾವೇನು ಶ್ರೀಮಂತರಲ್ಲ, ನಾವು ಚೆನ್ನಾಗೇ ಇದ್ದೋ. 4 ವರ್ಷದಿಂದ ನಾವು ಎರಡು ಮಕ್ಕಳು ಕೂಲಿ ಮಾಡಿ ನಾಲಿ ಮಾಡಿ ಮಕ್ಕಳು ಸಾಕಿ ಓದಿಸ್ತು.
ಹ್ಞೂ ಹ್ಞೂ
ಓದಿಸಿ ಅವ್ರವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳಿ ಅಂತ ಮಾಡ್ದ ಸ್ವಾಮಿ.
ಹ್ಞೂ
ಹಿಂಗೆ ಹಿಂಗ್ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ.
ಏನು ಮೋಸ ಆಗಿತ್ತು ಅಂತ ಹೇಳ್ತೀರಾ?
ಮೋಸ ಅಂದ್ರೆ ಅದೇ ನಮ್ಮ ಮಗಂಗೆ ಮದುವೆ ಮಾಡಿದ್ದು, ಕಿರಿ ಮಗಂಗೆ 2 ವರ್ಷ ಚೆನ್ನಾಗೇ ಇದ್ರು.
ಹ್ಞೂ
2 ವರ್ಷದ ಮೇಲೆ ಹುಡುಗಿ ನಾನು ಇರೋದಿಲ್ಲ ಅಂತ ಹೋಗ್ಬಿಡ್ತು ಸ್ವಾಮಿ.
ಹ್ಞೂ
ಅವ್ರ ಕಡೆಯಿಂದ ನಮ್ಗೆ ತುಂಬಾ ತೊಂದ್ರೆ ಆಯ್ತು.
ಅವರು ಮನೆಗೆ ಇಲ್ಲಿಂದ ಆಚೆ ಹೋದ ಮೇಲೆ ಅವರು ತೊಂದರೆ ಕೊಟ್ಟಿದ್ದಾರೆ.
ತೊಂದ್ರೆ ಕೊಟ್ರು ಸ್ವಾಮಿ.
ಯಾವ ಥರ ನಿಮಗೆ ಕಷ್ಟಗಳ ಎದುರಾಯಿತು?
ಕೈ ಕಾಲ್ ನೋವು, ಇನ್ನ ಇದ್ ಮಾಡ್ತೀನಿ ಅಂದ್ರೆ ಇನ್ನೊಂದ್ ಆಗೋದು, ಇನ್ನೊಂದ್ ಮಾಡ್ತೀವಿ ಅಂದ್ರೆ ಇನ್ನೊಂದ್ ಆಗೋದು, ಹಂಗಾಗೋದು ಸ್ವಾಮಿ.
ಹ್ಞೂ
ಮನೇಲಿ ಏನು ಕೈ ಎತ್ತಲ್ಲ,
ಹ್ಞೂ
ಯಾಕಡೆಗ್ ಹೋದ್ರು ಏನು ಮಾಡಕ್ ಮನ್ಸ್ ಬರ್ತಲ್ಲ.
ಹ್ಞೂ
ಇವಾಗ ಪರವಾಗಿಲ್ಲ.
ಅವರು ಏನಾದರೂ ಏನಕ್ಕೆ ಅವರು ಏನು ಉದ್ದೇಶ ಅವ್ರದ್ದಿತ್ತು, ಯಾಕೆ ತೊಂದರೆ ಕೊಟ್ಟರು ಅವರು ನಿಮಗೆ?
ಅದು ಏನ್ ಉದ್ದೇಶ ಇಲ್ಲ, ಅವ್ರ ಇದ್ದಂಗೆ ಇರ್ಬೇಕು ಅಂತ ಹಂಗ ಆಗೋದಿಲ್ಲ ಅವ್ರು.
ಅವ್ರ ಮಾತು ಕೇಳಬೇಕು ನೀವು.
ಅವ್ರ ಮಾತ್ ಕೇಳ್ಬೇಕು, ಅವ್ರ ಹಂಗ ಹೇಳ್ತಾರೆ ಹಂಗ ಕೇಳ್ಬೇಕು.
ಹಾಂ ಹಾಂ
ಆ ತರ ಮಾಡ್ಬೇಕು ಅಂತವ. ನಮ್ಮ ಮಗನು ಒಪ್ನಲ್ಲ, ನಾವು ಒಪ್ನಲ್ಲ.
ಹ್ಞೂ ಹ್ಞೂ
ಮತ್ತೆ ನಾವು ದೂರ ಆದ್ರೂ ಪರವಾಗಿಲ್ಲ, ಅಪ್ಪ ಅಮ್ಮ ದೂರ ಆದ್ರೂ ಪರವಾಗಿಲ್ಲ, ನೀವ ಚೆನ್ನಾಗಿರ್ಬೇಕು ಅಂತ ನಾವು ನಿಮ್ಗೆ ಬೇರೆ ಮನೆ ಮಾಡ್ಕೊಡ್ತೀವಿ ಇರಿ, ನಿಮ್ಮ ಅನುಕೂಲನ ನೋಡ್ಕೊಳ್ಳಿ ಅಂದ.
ಹ್ಞೂ
ಅವರು ನಮ್ಗೆ ಇರಕ ಮನ್ಸಿಲ್ ಮೇಲೆ ನೀವ್ ಇಬ್ರಿಬ್ರು ಏನು ನಾಲ್ಕಾಳಿದ್ರ ನಮ್ಗೆ ಇರಕ ಮನ್ಸಿಲ್ಲ ಅಂದ್ಲ ಹುಡ್ಗಿ.
ಹ್ಞೂ <laughs> ಅಂದರೆ ಅವ್ರಿಗೇನು ಏನು ಅನುಕೂಲ ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ, ನೀವು ಚೆನ್ನಾಗಿರ್ರಿ ಅಂದರೆ ಅದನ್ನು ಕೇಳ್ತಾ ಇಲ್ಲ.
ಕೇಳಲ್ಲ.
ಹ್ಞೂ. ಅವ್ರಿಗೇನಂದರೆ ಎತ್ತನ ಬೇರೆ ಕಡೆ ಹೋಗ್ಬೇಕಂತಿತ್ತ ಏನೋ ಅಮ್ಮ ಅವರು?
ಬೇರೆ ಕಡೆ ಹೋಗ್ಬೇಕು, ಅವ್ರು ಹೇಳ್ದಂಗೆ ಇರ್ಬೇಕು, ಅವ್ರು ಕೇಳ್ದಂಗೆ ಇರ್ಬೇಕು, ಹಂಗಿರ್ಬೇಕು ಅಂತ ಇದ್ ಮಾಡಿದ್ರು.
ಹ್ಞೂ ಹ್ಞೂ.
ಹಂಗೆ ಇರಕ್ಕೆ ನನ್ ಮಗ ಒಪ್ಲಿಲ್ಲ.
ಅಲ್ಲ, ಇವಾಗ ನಿಮ್ಮನ್ನು ಬಿಟ್ಟು ಆಚೆ ಹೋದರೆ ನಿಮ್ಮನ್ನ ಯಾರು ನೋಡ್ಕೋತಾ ಇದ್ರು?
ನಾವು ಹಂಗ ಇರಪ್ಪ ಅಂತಲೂ ಹೇಳ್ದು. ನಮ್ದ್ ಹೆಂಗ ಆಯ್ತದೆ, ನೀವ ಚೆನ್ನಾಗಿರಿ ಅಂದ ಸ್ವಾಮಿ ನಾವು.
ಹಾಂ, ನೋಡಿ.
ಅವ್ರು ಕೇಳಲಿಲ್ಲ.
ಆಮೇಲೆ ಅವರು ಅಂದರೆ ನಿಮ್ಮನ್ನು ನೀವೆಲ್ಲ ಅವ್ರ ಮಾತು ಕೇಳಬೇಕು ಅಂತ ಏನೋ ಒಂದು ಮಾಡಿಸಿದ್ರಾ?
ಏನ್ ಮಾಡಿದ್ರು ಸ್ವಾಮಿ, ನಮ್ಗೆ ಒಂದ್ಕೊಂದು ಒಂದ್ಕೊಂದು ಏನ್ ಮಾಡಿದ್ರು ಕೈ ಹತ್ತೆ ಎಲ್ಲ ಹಂಗ್ ಮಾಡಿ ಕುಂಡ್ರಿಸಿದ್ರು.
ಹ್ಞೂ. ಬಟ್ ಸಮಸ್ಯೆಗಳು ಎಷ್ಟು ವರ್ಷದಿಂದ ಈ ಥರದ್ದು ಸಮಸ್ಯೆಗಳು ಅನುಭವಿಸಿದ್ದೀರಾ?
4 ವರ್ಷ ಆಯ್ತು ಸ್ವಾಮಿ.
4 ವರ್ಷದಿಂದ ತೊಂದರೆ ಮೇಲೆ ತೊಂದರೆ ನಿಮಗೆ ಜೀವನದಲ್ಲಿ.
ಹಾ, ಒಂದಿದ್ರು ನೆಮ್ಮದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಇದನ್ನು ಎಲ್ಲಾದರೂ ದೇವಸ್ಥಾನಕ್ಕೋ ಇಲ್ಲ ಎಲ್ಲಾದರೂ ಹೋಗಿ ಏನಾದರೂ ನೀವು nagaraj ಅವ್ರ ಹತ್ರಕ್ಕೆ ಬರೋಕ್ಕೂ ಮೊದಲು ಎಲ್ಲಾದರೂ ಹೋಗಿದ್ರಮ್ಮ ನೀವು?
ಎಲ್ಲಿ ಹೋಗಿ ಕೇಳಿಲ್ಲ ಸ್ವಾಮಿ. ನಮ್ಗೆ ಎಲ್ಲಿ ಬಂದ ನಮ್ ಮಕ್ಳಿಗೆ ಸೀಟ್ ಬರ್ಸಕ್ ಹೋದ್ರು ಎಲ್ಲಿ ಹೋಗಿ ಕೇಳಿಲ್ಲ ಸ್ವಾಮಿ ನಾವು.
ಕೇಳಕ್ಕೆ ಹೋಗಿಲ್ಲ.
ಹೋಗಿಲ್ಲ.
ಸರಿ, ಈಗ nagaraj ಅವ್ರು ಹೆಂಗೆ ನಿಮಗೆ ಸಿಕ್ಕಿದ್ರು?
ಯಾರ ಹಿಂಗ ಒಳ್ಳೇದಾಗೈತಿ ಅಂತ ಹೋದ್ರೆ ಹಿಂಗ್ ಹೋಗಿ ಅಂತ ಹೇಳಿದ್ರು. ಹಂಗ ಅದಕ್ಕೋಸ್ಕರ ನಮ್ ಮಗ ಹೋಗ್ಯಾನೆ, ನಾವಿನ್ನೂ ಬಂದಿಲ್ಲ.
ಹಾಂ.
ನಮ್ ಮಗ ಹೋಗಿ ಯಾರೋ ಹೇಳಿದ್ಕೆ ಹೋಗಿ ತಿಳ್ಕೊಂಡಿರೋದು.
ಹ್ಞೂ ಹ್ಞೂ. ಅಂದರೆ ಇವಾಗ ಅವ್ರು ಬಂದು ಅಲ್ಲಿಂದೇನೋ ನಿಮ್ಗೇನು ತೊಂದರೆ ಆಗಿತ್ತು ಅದನ್ನು nagaraj ಅವರು ರೆಡಿ ಆದಮೇಲೆ ರೆಡಿ ಮಾಡಿದ ಮೇಲೆ ನಿಮ್ಮ ಜೀವನ ಈಗ ಚೆನ್ನಾಗಿದೆ,
ಎಷ್ಟೋ ಪರವಾಗಿಲ್ಲ. ಕೈ ಕಾಲೆಲ್ಲ ನೋವು, ಕೇಳೋದು ಎಲ್ಲ ಆಗೋದು, ಈಗ ಎಷ್ಟೋ ಪರವಾಗಿಲ್ಲ.
ಪರವಾಗಿಲ್ಲ. ಹ್ಞೂ. ಕೈ ಕಾಲು ಊದ್ಕೊಂತೈತಾ?
ಅವ್ರಿಗೆಲ್ಲ ನನ್ಗೂ ಕೇಳೋದು ಸ್ವಾಮಿ, ಏನೋ ಮಾಡ್ಬಿಟ್ಟಿದ್ರು ಅವ್ರು.
ಇದು ಆಸ್ಪತ್ರೆಗೆ ಹೋದರೆ ಅದಕ್ಕೇನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ
ಆಸ್ಪತ್ರೆಗೆ ಹೋದ್ರ ಒಂದ್ 2 ದಿವಸ 3 ದಿವಸ ಕಡಿಮೆ ಆಗೋದು, ಮತ್ತೆ ಅದೇ ತರ ಆಗೋದು.
ಅಂದರೆ ಇದು ಆಸ್ಪತ್ರೆಯಲ್ಲಿ ಸರಿ ಹೋಗಿಲ್ಲ.
ಇಲ್ಲ.
ಅಂದರೆ ಇದು ನಿಮಗೆ ಪದೇ ಪದೇ ಇದು ಕೈಕಾಲು ಊತ ಬರೋದು ಮಾತ್ರೆಗಳಲ್ಲಿ ಏನು ಸರಿ ಹೋಗಿಲ್ಲ ಅಂದರೆ ಅದು ಬೇರೆ ಏನೋ ತೊಂದರೆ ಅಂತ ಕಾಣಿಸುತ್ತೆ.
ಹಾ ಹಾ
ಈಗ nagaraj ಅವ್ರು ರೆಡಿ ಮಾಡಿಕೊಟ್ಟಾದಮೇಲೆ ಇವಾಗ ಆ ಥರ ನೋವು ಏನು ಇದೆಯಾ?
ಅವರು ನಿಮ್ಮೇನ್ ಮಂತ್ರ ಕೊಟ್ಟಿದ್ರು ನಮ್ಮ ಮಗನ್ ಕೈಲಿ, ಅದ್ ತಗೊಂಡ್ಮೇಲೆ ಪರವಾಗಿಲ್ಲ.
ಹ್ಞೂ. ಆ ಥರ ಕೈಕಾಲು ನೋವು ಈಗ ಆಗ್ತಾಯಿಲ್ಲ.
ಹ್ಞೂ, ತುಂಬ ಒಳ್ಳೇದಾಯ್ತಮ್ಮ, ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಂಡಿದ್ದೀರಾ. ಸೊ ಹಾಂ
ಸರ್ ಇದು ನಮ್ದು ಮದುವೆ ಆಗಿ 4 ವರ್ಷ ಆಗಿ 4 ವರ್ಷ ಮೇಲಾಯ್ತು.
ಹಾಂ ಹಾಂ ಸರ್.
4 ವರ್ಷ ಮೇಲಾದ್ಮೇಲೆ ನಾವು ಚೆನ್ನಾಗೇ ಇದ್ವಿ. ಮಧ್ಯ ಮಧ್ಯದಲ್ಲಿ ಏನೋ ಸಮಸ್ಯೆ ಅಂದ್ರೆ ಏನು ಇಲ್ಲ, ನಮ್ದೊಂಥರ ಕೋಳಿ ಜಗಳ ತರ ಇಲ್ಲ.
ಹ್ಞೂ, ಸುಮ್ಮನೆ ಜಗಳ.
ಹಾ, ಸಿಕ್ಕಾಪಟ್ಟೆದು.
ಓಕೆ.
ಅಲ್ಲಿ ಏನಾಯ್ತು ಅಂತ ಅಂದ್ರೆ ಅವ್ರ ಕಡೆ ಅವ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ನಾವ್ ಹೇಳ್ದಂಗ್ ಕೇಳ್ದಂಗ್ ಬಿದ್ದಿರ್ಬೇಕು, ನಮ್ಗೆ ದುಡ್ಡು ತಗೊಂಬಂದ್ ಕೊಡ್ಬೇಕು, ಅವ್ರ ಅಪ್ಪ ಅಮ್ಮನ್ ದೂರ ಮಾಡ್ಕೋಬೇಕು, ಹಬ್ಬಕ್ಕೆ ಮಾತ್ರ ಹೋಗ್ಬೇಕಾದ್ರೆ ಊರಿಗೆ ಹೋಗ್ಬಾರ್ದು ಅನ್ನೋ ತರ ಎಲ್ಲ ಇತ್ತು ಕಂಡೀಷನ್ಗಳು ಅವ್ರದ್ದು.
ಹ್ಞೂ, ಅಂದರೆ ಇಲ್ಲಿ ತಾಯಿನ ಬಿಟ್ಟು ಹೋಗ್ಬೇಕು ನೀವು.
ನಮ್ ತಂದೆ ತಾಯಿನ ಕಂಪ್ಲೀಟ್ ದೂರ ಮಾಡ್ಕೊಬೇಕು.
ಹ್ಞೂ, ಇದು
ಕಂಪ್ಲೀಟ್ ದೂರ ಮಾಡ್ಕೊಂಡು ನಮ್ ರಿಲೇಟಿವ್ಸ್ ಎಲ್ಲ ದೂರ ಮಾಡ್ಕೊಂಡು ಅವ್ರ ಹೆಂಗ್ ಹೇಳ್ತಾರೆ ಆತರ ಕೇಳ್ಕೊಂಡು ಇರ್ಬೇಕು ನಾನು.
ಹ್ಞೂ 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 ಅಂದರೆ ಉದ್ದೇಶನೇ ಸರಿ ಇಲ್ಲ ಇದು.
ಉದ್ದೇಶನ ಸರಿ ಇಲ್ಲ, ಆತರ ಇತ್ತು.
ಹ್ಞೂ,
ಮತ್ತೆ ಅವ್ರಿಗೆ ಯಾವ್ದೇ ತರ ನಾನು ಏನು ಕ್ವಶನ್ ಮಾಡಂಗಿಲ್ಲ ಅವ್ರಿಗೆ. ಅವ್ರ ಹೇಳ್ದಂಗ್ ನಾನ್ ಕೇಳ್ಬೇಕು.
ಅವರು
ಮತ್ತೆ ಅವ್ರಿಗೆ ಅವ್ರು ನಾನ್ ದುಡ್ದಿರೋದೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಅವ್ರ ಹತ್ರ ನಾನು ನನ್ಗೆ 10 ರೂಪಾಯಿ ಬೇಕಂದ್ರೆ ಅವ್ರ ಹತ್ರ ಇಸ್ಕೊಬೇಕು, ಆ ತರ ಕಂಡೀಷನ್ಗಳೆಲ್ಲ ಹಾಕಿದ್ರು.
ಅಂದರೆ ಸಮಾಜದ ವಿರುದ್ಧನೇ ಆಯ್ತಲ್ಲ ಇದು. ತಂದೆ ತಾಯಿನ ಸಾಕಬೇಕಾಗಿರೋದು ಮಕ್ಕಳು, ಗಂಡು ಮಕ್ಕಳು ಕೆಲಸ ಅಂಥದ್ದು.
ಅದು
ಅವ್ರನ್ನ ಬಿಟ್ಟು ನೀವು ಹತ್ತು ಕಡೆ ಹೋಗ್ಬೇಕು ಅಂದರೆ ಇದನ್ನು ಹೆಂಗೆ ಒಪ್ತಾರೆ ಸಮಾಜ?
ಅದ್ ನನಗ್ ಗೊತ್ತಿಲ್ಲ. ನಾನ್ ಹೇಳ್ದಂಗ್ ಕೇಳ್ತೀಯಾ, ಅದು ನಮ್ಮ ಮಕ್ಳು ಹೇಳ್ದಂಗ್ ಕೇಳ್ತೀಯಾ, ನಾವ್ ಹೇಳ್ದಂಗ್ ಕೇಳ್ತೀಯಾ, ಹಂಗಿದ್ರೆ ಜಾಗ ಇಲ್ಲ ಅಂತ ನಿಂದು ನಮ್ದು ಅಂತ ಅಂದ್ರು.
ಹ್ಞೂ ಹ್ಞೂ ಹ್ಞೂ
ನಂತಲ್ಲ ಅಂದಾಗ ಈಗ ಅದ್ರ ಮೇಲೆ ನಮ್ಮ ಅಪ್ಪ ಅಮ್ಮಂಗೂ ಕೂಡ ಅವ್ರಿಗೆ ಏನನ್ನೋ ದೂರಿದ್ರು.
ಹ್ಞೂ
ನಮ್ ಕಡೆ ಯಾವ್ದೇ ತರ ನಮ್ದು ಯಾವ್ದೋ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೂಡ ಆಗಿಲ್ಲ, ಒಂದ್ ಚೀಟಿಂಗ್ ಕೇಸ್ ಆಗ್ಲಿ, ಈಗ ಒಂದ್ divorse ಆಗತ್ತೆ ಅಂದ್ರೆ ಸುಮ್ನೆ ಯಾರು divorse ಆಗಲ್ಲ, ಅದ್ರಲ್ಲಿ ತುಂಬಾ ಸಮಸ್ಯೆಗಳಿರ್ತದೆ.
ಇರಬೇಕು, ಏನಾದರೂ ಕಾರಣ ಬೇಕಲ್ಲಿ.
ಈಗ ಕಾರಣ ಬೇಕು ಅಂತ ಅಂದ್ರೆ ಎಲ್ಲಾನು ಕೂಡ ಸ್ಟೇಷನ್ ಅಲ್ಲೇ ಒಂದ್ ಕೇಸ್ ಆಯ್ತು ನೋಡಿ, ಚೋರಿ ಕೇಸ್ ಆಗಿರ್ಬೋದು, ಇಲ್ಲ ಕಿರುಕುಳ ಕೇಸ್ ಆಗಿರ್ಬೋದು, ಏನಾದ್ರು ಒಂದ್ ತುಂಬಾ ಇರುತ್ತೆ.
ಹ್ಞೂ ಹ್ಞೂ
ಈ ಸುಮ್ನೆ ಯಾವ್ದು divorse ಆಗಲ್ಲ. ಈ ತರ ನಂದು ಯಾವುದೇ ಇಲ್ಲ.
ಅಲ್ಲ, ಈ ಗಂಡು ಮಕ್ಕಳದ್ದು ಏನಾದರೂ ಒಂದು ಸಮಸ್ಯೆಗಳು ಕಾಣಿಸ್ದಾಗ ಅದಕ್ಕೆ ದಾರಿ ಇನ್ನೇನೋಪ್ಪ ಇವ್ರ ಕೈಯಲ್ಲಿ ಆಗಲ್ಲ, ಇವನು ಯಾಕೋ ಬಾಳಿಸ್ತಾ ಇಲ್ಲ, ಆವಾಗೇನೋ ಒಂದು ದಾರಿ ನೋಡ್ತಾರೆ.
ಹಾ, ಹೌದು. ಇವಾಗ ಏನಂತ ಅಂದ್ರೆ ನಾವೇನಾದ್ರೂ ಊರಿಗೆ ಒಂದ್ 5,000 10,000 ಖರ್ಚು ಮಾಡ್ಬಿಟ್ರೆ ಅವ್ರ ಕಣ್ಣಿಗೆ ಕಾಣಂಗೆ ಅವ್ರಿಗೆ ಹೊಟ್ಟೆ ಉರಿ.
ಹ್ಞೂ
ಬೇಕಿದ್ರೆ ಅವ್ರ ತಂದೆ ತಾಯಿ, ಅವ್ರೇನಾದ್ರು ಅವ್ರ ತಂದೆ ತಾಯಿನ ಸಾಕಿದ್ರೆ ಅವ್ರಿಗೆ ಹೊಟ್ಟೆ ಉರಿತಾ ಇರ್ಲಿಲ್ಲ, ಅವ್ರು ಸಾಕಿಲ್ವಲ್ಲ.
ಅಲ್ಲ, ಈಗ ಅಪ್ಪ ಅಮ್ಮ ನಿಮ್ಮನ್ನು ಇಷ್ಟು ಬೆಳೆಸಿ ಸಾಕವ್ರೆ ಅಂದರೆ ಏನೋ ಮಗ ನನ್ನ ನಾಳೆ ನೋಡ್ಕೊತಾನೆ ಅನ್ನೋ ಒಂದು ಆಸೆ ಇರ್ತದಲ್ಲ ಅಪ್ಪ ಅಮ್ಮಗೆ.
ಹೌದು ಹೌದು. ಮತ್ತೆ ಅವರು ನಮಗೆ black magic ತುಂಬಾ ಮಾಡಿದಾರೆ, ನಮ್ ಕಣ್ಣಿಗೆ ಕಾಣಂಗೆ ಮಾಡಿದಾರೆ.
ಓ,
ನಮ್ ಮನೆಗೆಲ್ಲ ತಂದ್ಬಿಟ್ಟು ಏನಾನ ನಮ್ಗೆ ಗೊತ್ತಿರಂಗೆ ಇಟ್ಬಿಟ್ಟು ನಮಗ್ ಮೈಕಾಲೆಲ್ಲ ನೋವು ಬರೋದು ಈ ತರ ಎಲ್ಲ ಆಗಿತ್ತು. ಮತ್ತೆ ಅದನ್ನ ಬೇರೆ ಕಡೆ ಎಲ್ಲ ಹೋಗಿ ನಾವು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋದ್ಮೇಲೆ ಸರಿ ಹೋಗಿತ್ತು.
ಓಕೆ.
ಅದಾದ್ಮೇಲೆ ನಮ್ಮ ಅಪ್ಪನ divorse ಎಲ್ಲ ಪಂಚಾಯತಿ ಮಾಡಿದ್ರು. ಪಂಚಾಯತಿ ಸರಿ ಹೋಗ್ಲಿಲ್ಲ ಅಂತ ಅಂದ್ಬಿಟ್ಟು ಕೋರ್ಟ್ ಹೋದ್ರು. ಕೋರ್ಟ್ ಅಲ್ಲಿ ಡಿಕ್ಲೇರ್ ಆಯ್ತು. ಡಿಕ್ಲೇರ್ ಎಲ್ಲ ಆದ್ಮೇಲೆ ನಮ್ಮ ಅಪ್ಪ ಅಮ್ಮಂಗೆ ಏನೋ ಸ್ವಲ್ಪ black magic ತರ ಎಲ್ಲ ಮಾಡಿ ನಮ್ಮ ಅಪ್ಪ ವಿಪರೀತ ಡ್ರಿಂಕ್ಸ್ ಮಾಡಕ್ ಶುರು ಮಾಡ್ಕೊಂಡ್ರು.
ಓಹೋ, ಓಕೆ.
ವಿಪರೀತ ಡ್ರಿಂಕ್ಸ್ ಮಾಡೋರು ಬೆಳಿಗ್ಗೆನೆ, ಬೆಳಿಗ್ಗೆ ಕಾಫಿಗೆನೆ ಡ್ರಿಂಕ್ಸ್ ಮಾಡ್ತಾ ಇದ್ರು.
ಹಾಂ ಹಾಂ, ಅಂದರೆ ಕುಟುಂಬ ಇಲ್ಲಿ ಹಾಳಾಗಬೇಕು ಅಂತ ಆಗೈತೆ.
ಹಾ, ಅಂದ್ರೆ ಹಾಳಾಗ್ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಟೆನ್ಷನ್ ಈ ತರ ಎಲ್ಲ ಆಯ್ತಲ್ಲ ನಮ್ಮ ಮಗಂದು ಅಂತ.
ಹ್ಞೂ ಹ್ಞೂ
ಈಗ ನಮ್ಮ ಅಪ್ಪ ಅಮ್ಮ ನಮ್ಗೆ ಯಾವ್ದನ್ನ ಕೂಡ ಏನೋ ಯಾವ್ದ್ರಲ್ಲಿ ಏನ್ ಕೊರತೆ ಮಾಡಿರ್ಲಿಲ್ಲ, ನಮ್ಮ ಜನ ನೋಡ್ಕೊಂಡಿದ್ರು.
ಹ್ಞೂ ಹ್ಞೂ
ಯಾವ್ದ್ರಲ್ಲಿ ಆಗಿರ್ಬೋದು, ಅವ್ರು ನಮ್ಗೆ ಅಂತ ಏನ್ ಮಾಡಿಲ್ಲ, ನಮ್ಗೆ ಅವ್ರ ಕೈಲಾದಷ್ಟು ಓದಿಸಿದಾರೆ, ನಮ್ಮ ಜನ ಸಾಕಿದಾರೆ, ಸಾಕಷ್ಟು ನಮ್ಗೆ.
ಅಷ್ಟೇ ಬೆಳೆಸಿದಾರಲ್ಲ.
ನುಳ್ದಿದ್ ನಾವ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ
ಈಗ ಅದರೆಲ್ಲ ಇದ್ಮೇಲೆ ಅವ್ರು ಅವ್ರನ್ನೆಲ್ಲ ದೂರ ಮಾಡ್ಕೋಬೇಕು ಅಂದ್ರೆ ಯಾರು ದೂರ ಮಾಡ್ಕೊಂತಾರೆ?
ಯಾರು ಪಾಪ ಅವ್ರಿಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಇನ್ಯಾರು ಇರ್ತಾರೆ ಗತಿ ಅವ್ರಿಗೂ ಕೂಡ.
ಹಾ, ನಮ್ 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 ಮೇಲೆ, ನಮ್ ಫ್ಯಾಮಿಲಿ ಮೇಲೆಲ್ಲ ಅವ್ರೇನೋ ಸ್ವಲ್ಪ black magic ಮಾಡಿದ್ರು. ಅದೆಲ್ಲ ಮಾಡಿದ್ಮೇಲೆ ನಮ್ಗೆ ಕೈ ಕಾಲೆಲ್ಲ ಊದ್ಕೊಳ್ಳೋದು, ಅಮಾವಾಸ್ಯೆ ಬಂದ್ರೆ ತುಂಬಾ ಪ್ರಾಬ್ಲಮ್ಗಳೆಲ್ಲ ಆಗ್ತಾ ಇತ್ತು.
ಹಾಂ. ಹ್ಞೂ ಹ್ಞೂ
ಇನ್ನ ನಮ್ಮ ಅಪ್ಪಂಗೆ ಈ ತರ ಡ್ರಿಂಕ್ಸ್ ವಿಪರೀತ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಇದಕ್ಕೆಲ್ಲ ನಾನು ಇದೆ ನಿಮ್ ಮೊಬೈಲ್ ನೋಡ್ಕೊಂಡು, ಫೋನಲ್ಲಿ ನೋಡ್ಕೊಂಡು, ಯೂಟ್ಯೂಬ್ ನೋಡ್ಕೊಂಡು ಹೋಗಿದ್ವಿ ಇವ್ರ ಹತ್ರ, nagaraj ಸ್ವಾಮಿಗಳ ಹತ್ರ ಹೋದ್ಮೇಲೆ ಅಲ್ಲಿ ಕೆಲವೊಂದ್ ಏನಾನ ಹೇಳಿದ್ರು, ಅವೆಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಮ್ಮಂಗೆ ಈ ತರ ಸಮಸ್ಯೆ ಎಲ್ಲ ಇದೆ ಸ್ವಾಮಿ ಅಂತೆಲ್ಲ ಹೇಳಿದ್ಕೆ ಅವರು ಅಲ್ಲಿಂದ ನಿಮ್ಮೆಲ್ಲ ಮಂತ್ರಿಸಿ ಕೊಟ್ರು, ಇದು ತಗೊಂಡೋಗ್ ಕೊಡಿ, ಕರ್ಕೊಂಬನ್ನಿ ಇಲ್ಲಿಗೆ ಅಂತ ಅಂದ್ರು.
ಹ್ಞೂ
ಇಲ್ಲಿ ಸುದ್ದಿ ಕರ್ಕೊಂಬರಕ್ಕಾಗಲ್ಲ, ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ದೆ.
ಹ್ಞೂ
ಇಲ್ಲ ಸದ್ಯ ಕರ್ಕೊಂಬರಕ್ಕಾಗಲ್ಲ, ಆಮೇಲೆ ಕರ್ಕೊಂಡ್ ಬರ್ತೀನಿ ಅಂತ. ಸರಿ ಆಯ್ತು, ಯಾವಾಗ ಕರ್ಕೊಂಬನ್ನಿ, ಅಷ್ಟೊತ್ತವರೆಗೂ ಈ ತಲೆ ಈ ಫಲ ಕೊಡಿ ಅಂತ ಅಂದ್ಬಿಟ್ಟು ನಿಂಬೆಹಣ್ಣು ಕೊಟ್ಟಿದ್ರು.
ಹ್ಞೂ ಹ್ಞೂ
ಅದನ್ನ ಊಟಕ್ಕೆಲ್ಲ ಹಾಕಿ ಊಟ ಮಾಡಿ ಅಮ್ಮ, ಎಲ್ಲ ಹುಷಾರಾಗುತ್ತೆ ಅಂತ ಅವ್ರ ಜೊತೆ ಮಾತಾಡಿ ಎಲ್ಲ ಅವ್ರಿಗೂ ಒಂದ್ ಸ್ವಲ್ಪ ಧೈರ್ಯ ತುಂಬಿ ಎಲ್ಲ ಇದ್ ಮಾಡಿದ್ಮೇಲೆ ನಮ್ಮ ಅಪ್ಪನ ಇವಾಗ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿ ಡ್ರಿಂಕ್ಸ್ ಬಿಟ್ಟಿದ್ದಾರೆ.
ಹ್ಞೂ Super super. Drinks ಬಿಟ್ಟಿದ್ದಾರೆ, ತುಂಬ ಒಳ್ಳೆಯ ವಿಚಾರ ಇದು.
ಅದನ್ನ ಊಟಕ್ಕೆ ಹಾಕಿ ಕೊಡಿ ಅಮ್ಮ. ಹಾ ಹಾ
ಹ್ಞೂ ಹ್ಞೂ
ಹೌದು, ಸ್ವಲ್ಪ ಬೆಳಗಿನ ಟೀ, ಇನ್ನು ಟೀ ಕಾಫಿಗೆನ ಕುಡಿತಾ ಇದ್ರು.
<laughs> ಒಟ್ಟಿನಲ್ಲಿ ಅಂಥದ್ದು ಬಿಟ್ಟಿದ್ದಾರೆ ಬಿಡಿ, ಒಳ್ಳೆಯದಾಯಿತು.
ಊಟಕ್ಕೆ ಹಾಕಿ ಹೇಳಿ.
ಅಲ್ಲ, ಡ್ರಿಂಕ್ಸು ಸಾಮಾನ್ಯವಾಗಿ ಬಿಡೋದು ತುಂಬ ಕಷ್ಟ ಕಲ್ತೋರು, ಬಟ್ ಇಲ್ಲಿ ಬಿಟ್ಟಿದ್ದಾರೆ ಅಂದರೆ ಇದು ಆಶ್ಚರ್ಯ, ಏನೋ ಒಂದು ರೀತಿ ದೈವದ ಪವಾಡ ಬಿಟ್ಟಿದ್ದಾರೆ.
ಹೌದೌದು ಹೌದು ಹೌದೌದು ಹೌದು ಹೌದು, ಒಂಥರ ಮಿರಕಲ್ ತರಾನೇ.
ಹ್ಞೂ
ಅದು ಊಟಕ್ಕೆ ಹಾಕಿ ಕೊಡಿ ಅಂತ ಕೊಟ್ರು, ನಿಂಬೆಹಣ್ಣು ಅಷ್ಟೇ, ಬೇರೆ ಏನೂ ಕೊಟ್ಟಿಲ್ಲ ಅವರು.
ಹಾಂ, ಓಕೆ.
ನಿಂಬೆಹಣ್ಣು ಕೊಡಿ, ದೇವ್ರಿದ್ದಾನೆ ಕಾಪಾಡ್ತಾನೆ, ನೀವೇ ಭಯ ಪಡ್ಬೇಡಿ, ಆರಾಮಾಗಿ ನಿಮ್ ಕೆಲಸ ನೀವು ಮಾಡ್ಕೊಂಡೋಗಿ ಅಂತೆಲ್ಲ ಅವ್ರು ಸ್ವಲ್ಪ ಧೈರ್ಯ ತುಂಬಿದ್ರು ನಮಗೆ.
ಹ್ಞೂ ಹ್ಞೂ
ಅವ್ರು ಕೊಟ್ಮೇಲೆ ಒಂದ್ 2 ದಿನ ಅವ್ರಿಗೆ ಹುಷಾರಿಲ್ಲಂಗ್ ಆಯ್ತು. ಅಂದ್ರೆ ಸ್ವಲ್ಪ ಯಾರು ಕೂಡ ಕಂಪ್ಲೀಟ್ ಆಗಿ ಒಂದೇ ಸಲ ಬಿಡಕ್ಕಾಗಲ್ಲ ಅಲ್ವಾ, ಅವ್ರಿಗೂ ಆ ತರ ಜ್ಞಾನ ಎಲ್ಲ ಹೋಯ್ತು, ಈ ಹೊಟ್ಟೆ ನೋವು ಬರೋದು ಈ ತರ ಎಲ್ಲ ಆಯ್ತು.
ಒಂದು ಸ್ವಲ್ಪ ಏನಾದರೂ ಅದ್ರದ್ದು ಅಂಶ ಇರ್ತದೆ ದೇಹದಲ್ಲಿ.
ಅದೆಲ್ಲ ಆದ್ಮೇಲೆ ಅವ್ರಿಗೆ ಅವರೇ ಅರ್ಥ ಮಾಡ್ಕೊಂಡು ಎಣ್ಣೆ ಕೊಡೋದ್ರಿಂದ ನನ್ನ ಹೇಳ್ತೆ ಹಾಳಾಗ್ತಾ ಇದೆ ನಂತರ ಅವ್ರಿಗೇನೆ ಅನ್ಸಿ ಅವರೇ ಕಂಪ್ಲೀಟ್ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಸೊ ಜ್ಞಾನೋದಯ ಆಯಿತು, ಒಳ್ಳೆಯದಾಯಿತು.
ಇವಾಗ ಆರಾಮಾಗಿ ಅವರು ಇದಾರೆ, ನಮ್ಮ ಅಮ್ಮನ ಆರಾಮಾಗಿದ್ದಾರೆ, ನಾವು ಆರಾಮಾಗಿದ್ದೀವಿ, ಎಲ್ಲ ಚೆನ್ನಾಗಿದ್ದೀವಿ.
ಹ್ಞೂ
ಇನ್ನು ನನ್ನಿದೆ ನನ್ ದೇವ್ರಿದ್ದಾನೆ, ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿರುತ್ತೆ ಎಲ್ಲ ಒಳ್ಳೇದ.
ಸೊ ಈಗ ಇವರು ನಿಮ್ಮ ಮನೆಯವರು ಇಲ್ಲಿಗೆ ವಾಪಸ್ ಬರೋಕ್ಕೆ ಏನಾದರೂ ಬರ್ತಾರಾ ಇಲ್ಲ ಏನು?
ಹಾ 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 ನಾವ್ ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ಅವ್ರು ವಾಪಸ್ ಬೇಕಾಗಿಲ್ಲ ನಮಗೆ. ಅವ್ರು ಮೂರ್ನಾಲ್ಕು ಸಲ ಕೇಳಿದ್ರು, ಕೈ ಹಿಡೀರಿ ಕಾಲು ಹಿಡೀರಿ, ಕೈ ನಾವು ಊಟ ಕೈ ಕಾಲು ಹಿಡಿದ್ಬಿಟ್ಟು ಕರ್ಕೊಂಡ್ ಬರ್ಬೇಕಂತ.
divorse ಆಯಿತಾ ಇದು?
ಕರ್ಕೊಂಬಂದು ಅವ್ರು ಹೇಳ್ದಂಗೆ ಕೇಳ್ದಂಗೆ ಇರ್ಬೇಕಾದ್ರೆ ಇವಾಗ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು.
ಓಕೆ. ಹಠ
ನಮಗೆ ಅವಕಾಶ ಸ್ವಾಮಿಗಳ ಬೈದ್ರು, ಮುಂದೆ ದಾರಿ ತುಂಬಾ ಇದೆ,
ಅಂದರೆ ಹಠ ಮಾಡ್ತಾ ಇದ್ದಾರೆ ಅವರು ಇವಾಗಲೂ. ನೀವು ಹೋಗಿ ಅವ್ರಿಗೆ.
ಅವಶ್ಯಕತೆ ಇಲ್ಲ ನನಗೆ. ಅವ್ರ ಆಟ ಮಾಡೋದಲ್ಲ, ನಾನ್ ಆಟ ಮಾಡ್ತಾ ಇರ್ತೇವೆ, ನನಗೆ ಅವಶ್ಯಕತೆ ಇಲ್ವಲ್ಲ, ನನಗೆ ಬೇಕಾಗಿಲ್ವಲ್ಲ ಅವರು.
ಹ್ಞೂ ಹ್ಞೂ ಸೊ ಅವರು ತುಂಬ ಅವ್ರ ಮಗಳ ಬಾಳನ್ನ ಅವ್ರ ಫ್ಯಾಮಿಲಿನಲ್ಲೇ ಹಾಳು ಮಾಡ್ದಂಗೆ ಆಯ್ತಿದು.
ಅವರು ಬೇರೆ ಬೇರೆ ಮುಖಾಂತರ ಎಲ್ಲ ನಮ್ಗೆ ಹೇಳ್ತಿದ್ರು.
ಹಾಂ
ಯಾಕೆ ಅಂತಂದ್ರೆ ಬೇರೆಯವ್ರ ಮುಖಾಂತರ ಏನ್ ಕೇಳ್ತಿದ್ರು ಅಂತ ಅಂದ್ರೆ, ಇವಾಗ ನೀವೇ ಅನ್ಕೊಳ್ಳಿ, ಇವಾಗ ನಂದೇನಾದ್ರು ತಪ್ಪಿತ್ತು, ನಾವೇನಾದ್ರು ಅವ್ರ ಮನೆ ಬಾಗ್ಲಿಗೆ ಹೋದೆ ಅಂದ್ರೆ ನಾನಲ್ಲಿ ಸೋತೋದೆ ಅಂತ.
ಹಾಂ, ಓಕೆ.
ನಾವು ಕರೆಕ್ಟ್ ಆಗಿದ್ದು ಇವಾಗ ಅವ್ರು ನಮ್ಮನೆ ಹತ್ರ ಬರ್ತಾ ಇದಾರೆ ಅಂತ ಅವ್ರು ಸೋತಿದ್ದಾರೆ, ಅವ್ರು ತಪ್ಪಿದೆ, ಹುಡುಗನ್ ದಿನ ನಾನು ಕರೆಕ್ಟ್ ಆಗಿರೋದಕ್ಕೆ ತಾನೇ ಅವ್ರು ನನ್ನ ಹತ್ರ ಬರ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈಗ ಮದುವೆ ಮಾಡಿಕೊಟ್ಟಾದ್ಮೇಲೆ ಎಲ್ಲರೂ ನಮ್ಮ ಸಮಾಜದಲ್ಲಿ ಏನೈತೆ, ಹೆಣ್ಮಕ್ಳನ್ನ ಗಂಡನ ಮನೆಗೆ ಕಳಿಸಿ ಆದಮೇಲೆ ಅವರು ಆವಾಗ ಯಾವಾಗ ಹಬ್ಬಕ್ಕೋ ಹುಣ್ಣಿಮೆಗೋ ಏನಕ್ಕೋ ಒಂದು ಕಷ್ಟ ಸುಖಕ್ಕೆ ಆಗ್ತಾರೆ ಬಿಟ್ಟರೆ ಪರ್ಮನೆಂಟಾಗಿ ನಮ್ಮ ಮದುವೆ ಮಾಡಿಕೊಟ್ಟು ಸ್ವಂತ ಮನೇಲಿ ಇಟ್ಕೊಳ್ಳಲ್ಲ.
ಇವಾಗ ಆಗಲ್ಲ ಸರ್. ಇವಾಗ ಏನಂತ ಅಂದ್ರೆ ಇವಾಗ ಒಂದ್ ಮದುವೆ ಮಾಡ್ಕೊಟ್ರೆ ಏನಾರು ಹುಡುಗ ಹುಡುಗಿನ ಸಮಸ್ಯೆ ಬಂತು ಅಂತ ಅಂದ್ರೆ ಫುಲ್ ಇಷ್ಟ ಇರುತ್ತೆ ನಮ್ಮ ಹುಡುಗನ್ ಮೇಲೆ ಏನಾದ್ರು ಕಂಪ್ಲೇಂಟ್ ಹೇಳೋದಕ್ಕೆ, ಇಲ್ಲ ಹುಡುಗಿ ಮೇಲೆ ಏನಾದ್ರು ಕಂಪ್ಲೇಂಟ್ ಹೇಳೋದಕ್ಕೆ.
ಹಾಂ. ಹ್ಞೂ ಹ್ಞೂ
ನನ್ನ ಹತ್ರ ಆಗ್ಲಿ ಅವ್ರ ಹತ್ರ ಆಗ್ಲಿ ಆತರ ಈಗ ಏನಾದ್ರು 2% ಇಲ್ಲ. ನಾನು ಅವ್ರ ಮೇಲೆ ಚಾಟ್ ಹೇಳೋದಕ್ಕೆ, ಅವ್ರ ನನ್ನ ಮೇಲೆ ಏನಾದ್ರು ಕಂಪ್ಲೇಂಟ್ ಹೇಳೋದಕ್ಕೆ.
ಹ್ಞೂ ಹ್ಞೂ.
ಇವ್ರ ಉದ್ದೇಶ ಏನಂತಾರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು, ನಾನು ಕಂಪ್ಲೀಟ್ ಆಗಿ ಅವ್ರ ಅಧೀನದಲ್ಲಿ ಇರ್ಬೇಕು, ನಮ್ಮ ತಂದೆ ತಾಯಿಯಿಂದ ದೂರ ಆಗಿ.
ಸೊ ಈಗ ಅವರು ಈಗ ಇಷ್ಟೆಲ್ಲ ಆದಮೇಲೆ ಈಗ ಅವ್ರ ಮನಸ್ಸು ಅಂದರೆ ಮನಸ್ಸು ಏನಾದರೂ ಪರಿವರ್ತನೆ ಆಗಿ ವಾಪಸ್ ಇಲ್ಲಿ ಬರ್ತೀನಿ ಅನ್ನೋ ಥರ ಏನಾನ ಇದ್ದಾರಾ?
ಅವ್ರ ಅಪ್ಪ ಅಮ್ಮ ಕೇಳಿಸ್ತಾ ಇದಾರೆ ಬೇರೆ ಕಡೆಯಿಂದ,
ಅಂದರೆ ಆ ಮೂಮೆಂಟ್ ಐತೆ, ಬರೋ ಮೂಮೆಂಟು ಇದೆ ಅನ್ನೋ ಥರ ಐತೆ.
ನನಗ್ ಬೇಡವಲ್ಲ,
ಅಂದರೆ ಇಲ್ಲಿ ತೊಂದರೆಗಳು ಕೊಟ್ಟು ಹೆಚ್ಚು ಕಮ್ಮಿ ಆಗಿರೋದಕ್ಕೆ ನೀವು ಬೇಡ ಅಂತ.
ತವರಿಗೆ ಯಾಕಡೆ ಅವು ಎರಡು
ಬೇಡ ಬೇಡ ಬೇಡ. ಸ್ವಾಮಿಗಳು ಕೂಡ ನಮ್ಗೆ ಹೇಳ್ಬಿಟ್ರು, ಬೇಡ ಆರಾಮಾಗಿದೆ ಆರಾಮಾಗಿರಪ್ಪ, ನಿಂಗೆ ಬೇರೆ ಕಡೆ ದಾರಿ ಇದೆ,
ಏನು
ಓಕೆ.
ಅಲ್ಲೆಲ್ಲ
ಹ್ಞೂ
ದೇವರಿದ್ದಾನೆ, ಚೆನ್ನಾಗಿರುತ್ತೆ, ಏನ್ ಸುಮ್ನೆ ನಾಳೆ ದಿವಸ ಮತ್ತೆ ಪ್ರಾಬ್ಲಮ್ ಆಗತ್ತೆ, ಬೇಡ ಆರಾಮಾಗಿದೆ ಆರಾಮಾಗಿರೋದಕ್ಕೆ ಹೋಗೋದು ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡ್ಬಿಟ್ಟು ಆರಾಮಾಗಿ ಜೀವನ ಮಾಡಿ ಅಂತ ಎಲ್ಲ ಅವ್ರಿಗೆ ನಮ್ಗೆ ದಯ ತೋರ್ಸಿದ್ರು.
ಹ್ಞೂ. ಸೊ ಇಲ್ಲಿ ಕೆಲವೊಂದು ಕುಟುಂಬಗಳಲ್ಲಿ ಈ ಥರ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ.
ಏನಿಲ್ಲ, ತುಂಬಾ ಚೆನ್ನಾಗಿದೆ, ನಾವೇನಿಲ್ಲ ಆರಾಮಾಗಿದ್ದೀವಿ. ನಮ್ಮ ಅಪ್ಪ ಅಮ್ಮ ಆಗ್ಲಿ, ನಾವಾಗ್ಲಿ, ನಮ್ಮ ಅಣ್ಣ ಆಗ್ಲಿ, ಎಲ್ಲರೂ ಚೆನ್ನಾಗಿದ್ದೀವಿ, ಏನ್ ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ಮುಂಚೆ ಎಲ್ಲ ಸ್ವಲ್ಪ ಏನಾದ್ರು ಸಮಸ್ಯೆಗಳಿತ್ತು, ಎಲ್ಲ ಕ್ಲಿಯರ್ ಆಗಿದೆ.
ಓಕೆ.
ನಮ್ಮ ಅಮ್ಮ ಒಂದ್ಸಲ ಅವ್ರ ಹತ್ರ ಕರ್ಕೊಂಡು ಹೋಗ್ಬೇಕು, ಅವ್ರನ್ನ ಮೀಟ್ ಮಾಡಿಸಿ ಇನ್ನ ಎಣ್ಣೆ ಏನಿದೆ ಎಲ್ಲ ಬಗ್ಗೆ ಬೇಕಷ್ಟು.
ಹ್ಞೂ. ಸೊ ಒಳ್ಳೇದಾಗಲಿ ತಮಗೆ.
ಈ ತರ ತುಂಬಾ ಜನ ಇದ್ದಾರೆ ಇವಾಗ, ಎಷ್ಟೆಷ್ಟೋ ಜನ ಈಗ ಎಣ್ಣೆಗೆ ಅಡಿಕ್ಟ್ ಆಗಿರೋರೆಲ್ಲ ತುಂಬಾ ಜನ ಇದ್ದಾರೆ ಸರ್.
ಹಾಂ.
ನೋಡ್ತೀವಿ, ಬೆಳಗ್ಗೆ ದುಡಿದಿರೋದೆಲ್ಲ ಕಳೀತಾರೆ, ಇಲ್ಲ ಮನೆ ಹತ್ರ ಕುತ್ಕೊಂಡು ಕೂಡ ಹೆಂಡತಿ ಸಂಪಾದನೆ ಕುಡಿಯೋರು ಕೂಡ ತುಂಬಾ ಜನ ಇದ್ದಾರೆ.
ಹ್ಞೂ ಹ್ಞೂ.
ಅಂತವ್ರಿಗೆಲ್ಲ ಏನಂದ್ರೆ nagaraj ಸ್ವಾಮಿಗಳನ್ನ ಮೀಟ್ ಮಾಡಿದ್ರೆ ನಾನು ನನ್ನ ಪ್ರಕಾರ ನಮಗೆ ರಿಸಲ್ಟ್ ಸಿಕ್ಕಿದ್ರೆ ಅವ್ರಿಗೂ ಸಿಗ್ಬೋದೇನೋ.
ಇರಲಿ ಅವ್ರದ್ದು. ಇವಾಗ ನಿಮ್ಮ ಕುಟುಂಬಕ್ಕೆ ಒಂದು ರೀತಿ nagaraj ಅವ್ರ ಕಡೆಯಿಂದ ಒಳ್ಳೇದಾಗೈತೆ. ನಿಮಗೆ ಯಾವುದೋ ತೊಂದರೆಯಲ್ಲಿ ಇದ್ದವ್ರು ನೀವು ಆಚೆಗೆ ಬಂದಿದ್ದೀರಾ.
ಹೌದು.
ಮತ್ತು ಇವಾಗ ಅವರು ಆವಾಗ ಅಲ್ಲ, ಆವಾಗ ಬರಬೇಕಾಗಿದ್ದ ಟೈಮ್ನಲ್ಲಿ ಅವ್ರು ಬಂದು ಇಲ್ಲಿ ಇರಲಿಲ್ಲ.
ನನಗೆ ಬೇರೆ ಹೌದು ಹೌದೌದು, ಅಲ್ಲ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಒಳ್ಳೇದಾಗಿರೋದು ನಾನು ಹೆಮ್ಮೆಯಿಂದ ಹೇಳ್ಕೊಂತೇನೆ.
ಈಗ ಓಕೆ, ಇದು ಒಂಥರ ಸಂತೋಷ ಆಯಿತು. ಸೊ ನಿಮ್ಮ ತಾಯಿಯವ್ರನ್ನೂ ಕರ್ಕೊಂಡು ಒಂದ್ಸರಿ ಬಂದು ಭೇಟಿ ಮಾಡಿಸಿ nagaraj ಅವ್ರಿಗೆ.
ಹಾ, ಇಲ್ಲ ಭೇಟಿ ಮಾಡ್ತೀವಿ. ಇಲ್ಲ ಇದೇ ತರ ಅವ್ರಿಗೆ ಈಗ ನಮ್ ತರನು ತುಂಬಾ ಜನ ಅನುಭವಿಸ್ತಿದ್ದಾರೆ. ಅವರೆಲ್ಲ ಹೋಗಿ ಈಗ ಸ್ವಾಮಿಗಳನ್ನ ಮೀಟ್ ಮಾಡ್ತು ಅಂತಂದ್ರೆ ನೋಡಿ, ನಾವು ಎಲ್ಲೆಲ್ಲಿ ಎಷ್ಟೆಷ್ಟು ಲಕ್ಷ ನೋಡಿ, ಬೇರೆ ಬೇರೆ ಕಡೆ ಎಲ್ಲ ಲಕ್ಷ ಲಕ್ಷ ಕಳೀತಾರೆ, ಇಲ್ಲ 10 ಸಲ ಹೋಗ್ತಾರೆ, 20 ಸಲ ಹೋಗ್ತಾರೆ.
ಸಜೆಷನ್ ಮಾಡಿ, ನಿಮ್ಮ ಸುತ್ತ ಇರೋರಿಗೆ, ತೊಂದರೆಯಲ್ಲಿರೋರಿಗೆ ಸಜೆಷನ್ ಮಾಡಿ. ಹ್ಞೂ
ಇವ್ರ ಹತ್ರ ಒಂದ್ಸಲ 2 ಸಲ ಹೋದ್ರೇನೆ ರಿಸಲ್ಟ್ ಸಿಗತ್ತೆ, ಚೆನ್ನಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಈ ತರ ಏನಿಲ್ಲ, ಅಷ್ಟಿಲ್ದೇನೆ.
ಸೊ ಈಗ ನಿಮ್ಗೆ ಅನುಭವ, ನಿಮ್ಮ ಅನುಭವ ನೀವು ಶೇರ್ ಮಾಡಿದ್ದೀರ ನಮ್ಮ ವೀಕ್ಷಕರ ಮುಂದೆ. ಸೊ ಇದು ತುಂಬ ಒಂದು ಒಳ್ಳೆಯ ರಿಸಲ್ಟು ನಿಮ್ಗೆ ಸಿಕ್ಕಿರೋದು.
ಹೌದು
ಬಟ್ ಏನಂದರೆ ಒಂದೇ ಒಂದು ಬ್ಯಾಡ್ ನ್ಯೂಸು, ಇದೊಂದು ಫ್ಯಾಮಿಲಿದ್ದು ಸ್ವಲ್ಪ ಡಿಸ್ಟರ್ಬ್ ಆಯ್ತು.
ಹೌದು
ಯಾಕಂದರೆ ಆ ಕುಟುಂಬ ಆ ಥರ ಐತೆ, ಮತ್ತು ಇವ್ರನ್ನ ಸೇರಕ್ಕೆ ಬಿಟ್ಟಿಲ್ಲ.
ಹೌದು
ಸ್ವಂತ ಕುಟುಂಬನ ಬಿಟ್ಟು ನೀವು ಹತ್ತು ಕಡೆ ಹೋಗೋದು ಸಮಾಜದಲ್ಲಿ ದೃಷ್ಟಿಯಲ್ಲೇ ಇದು ತಪ್ಪು.
ಹೌದು
ಬಟ್ ಏನೋ ಒಂದು ರೀತಿ ಇದು ಚೆನ್ನಾಗಾಗಿದೆ, ಯಾಕೋ ಆಗಬಾರ್ದಿತ್ತು, ಆಗಿ ಹೆಚ್ಚು ಕಮ್ಮಿ ಆಗಿತ್ತು, ಸ್ವಲ್ಪ ಈಗ ಸಮಾಧಾನ ಆಗಿದ್ದೀರ ಅಷ್ಟೇ ಅಷ್ಟೇ.
ಹಾ ಹಾ ಏನ್ ಮಾಡಕ್ಕಾಗಲ್ಲ, ಭೂಮಿಯಲ್ಲಿ ನಾನು ಒಬ್ಬಂದೇನೆ ಈ ತರ ಆಗಿರೋದು, ತುಂಬಾ ಜನ ಆಗಿದೆ, ಅದ್ರಲ್ಲಿ ನಾನು ಒಬ್ಬ ಅಷ್ಟೇ. ಬಟ್ ಏನಂತಂದ್ರೆ ಒಬ್ಬೊಬ್ರು ಒಂದೊಂದ್ ತರ ಅನುಭವಿಸಿರ್ತಾರೆ.
ಇರಲಿ, ಏನೋ ಒಂದು ಮುಂದೆ ಮುಂದೆ ಒಳ್ಳೆ ದಾರಿ ಸಿಗುತ್ತೆ.
ಈಗ ಏನಂತಂದ್ರೆ ನನಗಿಂತ ಜಾಸ್ತಿ ನೋವು ಏನಂದ್ರೆ ನಮ್ ತಂದೆ ತಾಯಿಗೆ, ನಮ್ಮ ಅಪ್ಪ ನಮ್ಮ ಅಮ್ಮಗೆ. ಯಾಕಂದ್ರೆ ನಮ್ಗೆ ಏನೋ ಕೊರತೆ ಮಾಡ್ದಂಗೆ ಎಲ್ಲ ಒಳ್ಳೆ ರೀತಿನೆಲ್ಲ ಸಾಕಿದ್ರು.
ಹೌದು.
ನಾವು ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣಂಗೂ ಮದುವೆ ಮಾಡಿದ್ರು, ಅವ್ರ ಫ್ಯಾಮಿಲಿ ಚೆನ್ನಾಗಿದೆ, ನನಗೂ ಕೂಡ ಮದುವೆ ಮಾಡಿದ್ರು, ಇವನು ಚೆನ್ನಾಗಿರ್ಲಿ, ಇವನು ಎಲ್ಲಾ ತರ ಖುಷಿ ಖುಷಿಯಾಗಿರ್ಲಿ ಅಂತ.
ಹ್ಞೂ ಹ್ಞೂ
ಬಟ್ ಏನಂದ್ರೆ ನಾವು ತುಂಬಾ ಚೆನ್ನಾಗೇ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಮಧ್ಯದಲ್ಲಿ ಏನೋ ಈ ತರ ಬಂದು ಇದರ ಏನಾರೋ ಸಮಸ್ಯೆಗಳಾಗ್ತು. ಇವಾಗ ಏನಿಲ್ಲ, ಇವಾಗ ಆರಾಮಾಗಿದ್ದೀನಿ, ಏನ್ ತೊಂದ್ರೆ ಇಲ್ಲ. ಬಟ್ ಕೆಲವೊಂದು ತಲೆಯಲ್ಲಿ ಅದೇ ಕಾಡ್ತಾ ಇತ್ತು, ನಮ್ ತಂದೆ ತಾಯಿಗಾಗಿರ್ಬೋದು, ನನಗಾಗಿರ್ಬೋದು, ಎಲ್ಲರಿಗೂ, ನಮ್ಮ ಫ್ಯಾಮಿಲಿಗೆಲ್ಲ. ಇವಾಗ ಏನಷ್ಟು ನಮ್ಗೆ ಪ್ರಾಬ್ಲಮ್ ಅನ್ನಿಸ್ತಾ ಇಲ್ಲ. ಇವ್ರ ಹತ್ರ ಹೋದ್ಮೇಲೆ ನಾವು ಚೆನ್ನಾಗಿದ್ದೀವಿ, ಮೈಂಡ್ ಅಲ್ಲಿ ಏನಿಲ್ಲ ಅದು.
ಹ್ಞೂ ಹ್ಞೂ ತುಂಬ ಒಳ್ಳೇದಾಗಲಿ ಸರ್ ತಮಗೆ.
ಅವರು ಸ್ವಲ್ಪ ನಮ್ಗೆ ಮೇನ್ ಪರಿಹಾರ ಮಾಡಿರೋದಕ್ಕಿಂತ ಹೆಚ್ಚಾಗಿ ಧೈರ್ಯ ತುಂಬಿದ್ರು, ಒಂದು ಪಾಸಿಟಿವ್ ಎನರ್ಜಿ ತುಂಬಿದ್ರು ನಮ್ಗೆ.
ಅಲ್ಲ, ಅದೇ ಬೇಕು,
ಏನಾಗಲ್ಲ, ಎಲ್ಲ ಒಳ್ಳೇದಾಗತ್ತೆ, ಮುಂದೆ ಒಳ್ಳೇದಾಗಿದೆ, ಆರಾಮಾಗಿರ್ತೀರ ಹೋಗಿ ಅಂತೆಲ್ಲ ನನ್ಗೆ ಆಶೀರ್ವಾದ ಮಾಡಿದ್ರು.
ಆ ಧೈರ್ಯ ಬೇಕು ಸರ್.
ಆಮೇಲೆ
ಕೆಲವೊಂದು ಸಂದರ್ಭಗಳಲ್ಲಿ ಧೈರ್ಯ ಕಳ್ಕೊಂಡಾಗ ಸುಮಾರು ಸೂಸೈಡ್ಗಳಾಗಿ ಹೋಗ್ಬಿಡ್ತವೆ.
ಹೌದು ಹೌದೌದು ಹೌದೌದು
ಸುಮಾರು ಆ ಥರದ್ದು ಕೇಸ್ಗಳು ನಾವು ನೋಡ್ತಿದ್ದೀವಿ. ಧೈರ್ಯ ಮನುಷ್ಯನಿಗಿಲ್ಲ ಅಂದರೆ ಅವನು ಬದುಕಕ್ಕೆ ಇಷ್ಟಪಡಲ್ಲ, ಹಂಗಾಗ್ಬಿಡ್ತಾನೆ.
ಹೌದು ಹೌದು. ಈಗ ಅವರು
ಇರಲಿ, ನಿಮಗೆ ಒಂದು ಒಳ್ಳೆ ತಾಯಿ ಅಂದರೆ ದೈವ ಬಂದು ಸಪೋರ್ಟ್ ಆಗಿ ನಿಮಗೆ ಜೀವನ ಸರಿಯಾಗೈತೆ. ಮುಂದೆ ಇನ್ನೂ ಒಂದು ಒಳ್ಳೇದಾಗಲಿ.
100%. ಇವಾಗ ನಾವು
ಹಾಂ, ಒಳ್ಳೇದಾಗಲಿ ಸರ್ ತಮಗೆ.
ಇವಾಗ ನಮ್ಗೆ ಈ ತರ ಬೇರೆ ಕಡೆ ಎಲ್ಲ ಹೋದಾಗ ಏನಾಯ್ತು ಅಂತಂದ್ರೆ ಅವರು ಇಲ್ಲವೇ ಹೇಳೋರು, ಇದು ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಅದು ಆ ತರ ಪೂಜೆ ಮಾಡಿಸ್ಬೇಕು, ಈ ತರ ಪೂಜೆ ಮಾಡಿಸ್ಬೇಕಂತ ಏನ್
ಹ್ಞೂ
ಇವ್ರ ಹತ್ರ ಏನಿಲ್ಲ. ಹೋದ್ಮೇಲೆ ನಮ್ ಕಷ್ಟ ಹೇಳ್ಕೊಳ್ತಿದ್ದಂಗೆ ಅವ್ರಿಗೆ ಏನ್ ದಯ ತೋರ್ಸ ಏನೋ ಗೊತ್ತಿಲ್ಲ, ಏನೋ ನಮ್ ತಂದೆ ತಾಯಿ ಮಾಡಿದ ಪುಣ್ಯನ ಏನೋ, ಅವ್ರು ಹೋದ ತಕ್ಷಣ ಹಿಂಗೆಲ್ಲ ಇರೋದೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನ್ ಮಾಡ್ಬೇಕು ಅಂತ ಅಂದಾಗ ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳಿದ್ರು. ಅವಾಗ ನಮ್ ಕಷ್ಟ ನೋಡಿ ಅವರು ದುಡ್ಡು ಅಂತ ಜಾಸ್ತಿನೇ ಏನ್ ಕೇಳಲಿಲ್ಲ ಅವರು.
ಹ್ಞೂ ಹ್ಞೂ
ನಮ್ಗೆ ಅನ್ಸಿದ್ ಮಟ್ಟಿಗೆ. ಬೇರೆಯವ್ರಿಗೆಲ್ಲ ಹೇಳಕ್ಕೆ, ಬೇರೆ ಅಂದ್ರೆ ಬೇರೆಯವರೆಲ್ಲ ನಮ್ದು ಅಷ್ಟ್ ಖರ್ಚಾಯ್ತು ಇಷ್ಟ್ ಖರ್ಚಾಯ್ತು ಅಂತ ಏನಾನ ಹೇಳೋರಲ್ವಾ.
ಹ್ಞೂ
ಇಲ್ಲಿ ಬಂದಾಗ ನಮ್ಗೆ ಅಷ್ಟೇನು ದುಡ್ಡು ಅಂತ ಅನ್ನಿಸ್ತಿಲ್ಲ.
ಹ್ಞೂ
ಬಟ್ ಎಲ್ಲ ನಮ್ಗೆ ಒಳ್ಳೆ ರೀತಿ ಬಗೆಹರಿದಿದೆ, ಏನ್ ಸಮಸ್ಯೆ ಇಲ್ಲ.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್ ತಮಗೆ ಒಳ್ಳೇದಾಗಲಿ. ನಮಸ್ಕಾರ, ನಮಸ್ಕಾರ.
ಹಾ, ಓಕೆ, thank you.
ಸೊ nagaraj ಅವರೇ, ಅವರು ತುಂಬ ಖುಷಿಪಟ್ಟು ಮಾತಾಡ್ತಾವ್ರೆ.
ಹ್ಞೂ ಹೌದು ಹೌದು ಸರ್.
ಬಟ್ ಒಂದು ಅದು ಏನಂದರೆ divorse ಆಗಿ ಇವತ್ತು ಅವರು ಇದಾಗಿದ್ದು ಅದೊಂದರಷ್ಟು ಸಮಾಧಾನ ಇಲ್ಲ.
ಹಾಂ ಹೌದು,
ಯಾಕಂದರೆ ಆ ಕುಟುಂಬದ ಜೊತೆ ಮತ್ತೆ ಅವರು ಮನವರಿಕೆ ಆಗಿ ವಾಪಸ್ ಒಂದಾಗಿದ್ದರೆ ಏನೋ ಇನ್ನೂ ಚೆನ್ನಾಗಿರೋದೇನೋ.
ಚೆನ್ನಾಗಿತ್ತು.
ಸೊ ಇರಲಿ, ಇವಾಗ ಏನಾಗಬೇಕು ಅದು ಆಗಿಬಿಟ್ಟೈತೆ.
ಇವಾಗ ಅವ್ರು ಬರೋಕ್ಕೆ ರೆಡಿ ಇದ್ದಾರೆ, ಇವರೇ ಬೇಡ ಅಂತ ಇದ್ದಾರೆ.
ಸೊ ಯಾಕೋ ಇವರು ಇನ್ನೊಂದು ಸ್ವಲ್ಪ ಚೇಂಜ್ ಮಾಡ್ಕೊಬೋದು.
ಹಾಂ, ಇವರೇ ಬಂದು ಅವ್ರ ತಂದೆ ತಾಯಿಯವ್ರು ಬಂದುಬಿಟ್ಟು ಇವಾಗ ಹುಡುಗಿಯವ್ರ ಕಡೆಯವರು ಅವ್ರ ತಂದೆ ತಾಯಿ ಬೇರೆಯವ್ರನ್ನ ಕರೆಸಿ ಅವ್ರನ್ನ ಬೇರೆ ಮುಖಾಂತರ ಮಾತಾಡ್ಸ್ತಾ ಇದ್ದಾರೆ.
ಹ್ಞೂ
ಇವ್ರು ಇದ್ಕೊಂಡು ನನಗೆ ಬೇಡ.
ಅಲ್ಲ, ಮೊದಲು ಅವರು ಸ್ವಲ್ಪ ಬೇರೆ ಥರ ಇದ್ದಾಗ ಇವ್ರಿಗೆ ಅದು ಮನಸ್ಸಿಗೆ ನೋವಾಗೈತೆ.
ಹ್ಞೂ ನನಗೆ ಅವರಿಂದ ತುಂಬ ತೊಂದರೆ ಆಗಿದೆ ಅವ್ರಿಗೆ, ಇವರು ಬೇಡ ಅಂತ ಇದ್ದಾರೆ.
ಹಂಗಾಗಿ ಈಗ ಅವರು ಬೇಡ ಅಂತ ಇದ್ದಾರೆ.
ಇವಾಗ
ಈ ಮತ್ತೆ ತೊಂದರೆ ಕೊಡ್ತಾರೆ ಇವರು ಅನ್ನೋದು ಒಂದು ಭಯ.
ತಿರ್ಗಾ ಬಂದು ಏನಾದ್ರು ತೊಂದರೆ ಕೊಟ್ಟರೆ ತಿರ್ಗಾ ಅವ್ರ ತಾಯಿ ತಂದೆನ ಕಳ್ಕೊಳೋ ಮಟ್ಟದಾಗಿರ್ತೈತೆ, ಅದಕ್ಕೆ ನನಗೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಅವಾಯ್ಡ್ ಮಾಡ್ತಾಯಿದ್ದಾರೆ ಅವರು.
ಸೊ ಏನು ತೊಂದರೆ ಮಾಡಿದರು ಅವರು ಇವ್ರಿಗೆ?
ಇವರಿಬ್ರಿಗೂ ಒಂದೊಂದು ಚಿಕ್ಕ ಚಿಕ್ಕ ವಿಚಾರಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಆಯ್ತಾ ಇರಲಿಲ್ಲ ಫಸ್ಟೇ. ಇವ್ರು ನಮ್ಮ ಹತ್ರ ಬರೋಕ್ಕೆ ಮೊದಲೇ divorse ಆಗಿಬಿಟ್ಟಿದ್ದವ್ರು.
ಹಾಂ, ಆಗೋಗಿ divorse ಆದಮೇಲೆ ಬಂದಿರೋದು.
ನನ್ನ ಹತ್ರ ಬಂದಿದ್ದ ಆ ಥರ ಏನೋ ನನ್ನ ಹತ್ರ ಮೊದಲೇ ಬಂದಿದ್ದರೆ divorse ಮಾಡಾಕ್ತಾರೆ, ಬಿಡೋಕೆ ಬಿಡ್ತಾ ಇರಲಿಲ್ಲ.
ಓಕೆ, divorse ಮಾಡೋಕ್ಕೆ ಬಿಡ್ತಾರಿಲ್ಲ, ಅವ್ರನ್ನೂ ಸರಿ ಮಾಡಿ ಇವ್ರನ್ನೂ ಸರಿ ಮಾಡಿ ಮಾಡ್ಬೋದಾಗಿತ್ತು.
ಸರಿ ಮಾಡ್ತಾಯಿದ್ದೆ, ಇವ್ರ ಫ್ಯಾಮ್ಲಿನೂ ಸರಿ ಹೋಗ್ತೈತೆ, ಇವ್ರಿಗೂ ರೆಡಿಯಾಗಿ ಸಂಸಾರ ಚೆನ್ನಾಗಿರೋ ಥರ ಮಾಡ್ತಾಯಿದ್ರು.
ಬಟ್ ಈಗ ಬಂದು ಹೋದ್ಮೇಲೆ ಅವ್ರು ಹತ್ತು ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸು ಇದು ಕಡೆ ತೋರಿಸ್ತಾ ಇದ್ದಾರೆ.
ಹಾಂ, ಬರ್ತಾಯಿದೆ, ಇವಾಗ ಬರ್ತಾಯಿದೆ. ಹೌದು, ಹ್ಞೂ, ಹೇಳೋಕ್ಕಾಗಲ್ಲ, ಅದು ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ, ಮುಂದೆ ಒಂದಾಗ್ಬೋದು. ಆಗಲಿ, ಒಳ್ಳೇದಾಗಲಿ.
ಆದರೂ ಆಗ್ಬೋದು, ಒಳ್ಳೇದಾದರೂ ಆಗ್ಬೋದು.
ಅಲ್ಲ, ಆದ್ರಷ್ಟೇ ಒಳ್ಳೇದು. ಯಾಕಂದರೆ ಅವ್ರದ್ದು ಮತ್ತು ಆ ಕೋಪದಲ್ಲೋ ಇಲ್ಲ ಯಾವುದೋ ಒಂದು ಭ್ರಮೆನಲ್ಲೋ ಯಾರೋ ಒಬ್ರು ಹೇಳಿರೋ ಕೊಟ್ಟಿರೋ ಮಾತುಗಳಲ್ಲಿ ಆ ಜೀವನ ಹಾಳು ಮಾಡ್ಕೊಂಬಿಟ್ಟಿರ್ತಾರೆ.
ಹಾಂ, ಹೌದು, ಖಂಡಿತ ಹೌದು,
ಮತ್ತೆ ವಾಪಸ್ ಇನ್ನೊಂದು ಮದುವೆ ಆ ಹುಡುಗಿಗೆ ಆಗಬೇಕು, ಇಲ್ಲ ಈ ಹುಡುಗಾಗ ಇನ್ನೊಂದು ಮದುವೆ ಆಗಬೇಕಂದ್ರೆ ಇಲ್ಲಿ ಎರಡು ಕುಟುಂಬಕ್ಕೆ ತೊಂದರೆನೇ.
ಹೌದು ಹೌದು,
ಇಲ್ಲಿ ವಾಪಸ್ ಇವ್ರನ್ನೇ ಒಂದು ಮಾಡಿದ್ರೆ ಸ್ವಲ್ಪ ಒಳ್ಳೇದೇ ಇದೆ ಇದು.
ಹಾಂ, ಹೌದು. ಅದಕ್ಕೆ ಪ್ರಯತ್ನ ಮಾಡ್ತಾ ಇದಕ್ಕೆ ಈ ಹುಡುಗನೊಂದು ಇನ್ನೊಂದು ಹುಡುಗಿ ಯಾವ್ದಾನ ನೋಡ್ಬೇಕಂತ ಇದು ಮಾಡ್ತಾಯಿದ್ದಾರೆ.
ನೋಡೋಣ. ಹ್ಞೂ
ಆ ಥರ ಆದರೆ ಯಾವ್ದಾನ ಒಂದು ಫೋಟೋ ಕಳ್ಸಪ್ಪ, ನಿನ್ಗೆ ಅವ್ರಿಗೇನೋ ಅನುಕೂಲ ಆದರೆ ಬೇಕಾದ್ರೆ ಮಾಡೋಣ, ಇಲ್ಲಾಂದರೆ ಇದೇ ಹುಡುಗಿ ಏನೋ ಇದಾದರೆ ಇದೇ ನೋಡ್ಕೊಳೋಣ ಅಂತ ಹೇಳ್ತಾ ಇದ್ವಿ.
ಹ್ಞೂ ಹ್ಞೂ
ಸರಿ ಸ್ವಾಮಿ, ನೀವೇನು ಹೇಳ್ತೀರಾ ಅದು ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾಯಿದ್ದಾರೆ, ಒಪ್ಕೊತಾ ಇದ್ದಾರೆ.
ಒಪ್ಕೊತಾರೆ. ಏನು ಮೇಯ್ನಾಗಿ ಅವರು ಇವ್ರಿಗೇನೋ ಮಾಡಿಸಿದ್ರು ಅಂತ ಹೇಳ್ತಾವ್ರೆ.
ಅದೇ ಅದೇ ಮರಿ ಇವ್ರಿಗಿದ್ದೇನೆ ಅದೇ ಇದು ಮಾಡಿಸೋದೇ ಕೆಲಸ.
ಹಾಂ
ಮೇನ್ ಆ ಹುಡುಗಿಯವರು ಅವ್ರ ಅಪ್ಪ ಅಮ್ಮನೇ ಹುಡುಗಿಗೆ ಎತ್ಕಟ್ಟೋದು, ಗಂಡನ ದತ್ತ ಹಂಗಿರಬೇಕು, ಈ ಥರ ಕಂಡೀಷನಲ್ಲಿ ಇರಬೇಕು ಅನ್ನೋದು ಎತ್ಕಟ್ಟೋದು.
ಹಾಂ, ಹೌದು, ಅವರು ಹಿಂಗೆ ಇರಬೇಕು ಅಂತಾರಲ್ಲ, ಕಂಡೀಷನ್ ಹಾಕಿದ್ರಂತಲ್ಲ.
ಹೌದು, ಪ್ರತಿಯೊಂದಕ್ಕೂ ಕಂಡೀಷನ್ ಆಗ್ತಾಯಿದೆ.
ಹ್ಞೂ
ಇವರೇ ಇರಲಿ ಕಂಡೀಷನ್ ಆಗಿ ಅಲ್ಲಿ ಇರ್ತಾರೆ.
ಹ್ಞೂ ಈಗಿನ ಕಾಲದಲ್ಲಿ ಯಾರು ಕೇಳ್ತಾರೆ?
ಹಾಂ, ಅದಕ್ಕೋಸ್ಕರನೇ ಅವ್ರು ಏನು ಮಾಡಿದ್ರೆ ಇವ್ರು ಅದಕ್ಕೆ ದೂರ ಆಗ್ಬಿಟ್ಟಿದ್ದಾರೆ ಅವರು.
ಮತ್ತು ಇಲ್ಲಿ ಫ್ಯಾಮಿಲಿ ಬಿಟ್ಟು ಅಲ್ಲಿ ಹೋಗಬೇಕು, ದುಡ್ದಿದ್ದು ಅಲ್ಲಿ ಕೊಡಬೇಕು, ಇವ್ರಿಗೇನು ಕೊಡೋಂಗಿಲ್ಲ ಅಂದರೆ.
ಹೌದು, ಹಾಂ, ಈ ಹುಡುಗ ಚೆನ್ನಾಗಿ ಓದಿದ್ದಾನೆ, BA ಏನೋ BCom ಏನೋ ಓದಿದ್ದಾರೆ ಹುಡುಗ,
ಹ್ಞೂ ಹ್ಞೂ ಹ್ಞೂ
ಅವ್ರು ಚೆನ್ನಾಗಿದ್ದಾರೆ.
ಹ್ಞೂ
ಅದಕ್ಕೆ ಇವಾಗ ಅವ್ರ ತಂದೆ ಎಲ್ಲ ಸ್ವಲ್ಪ ಎಲ್ಲ ಕುಡಿಯೋದು ಬಿಟ್ಬಿಟ್ಟಿದ್ದಾರೆ ಇವಾಗ.
ಹ್ಞೂ
ಅವ್ರ ತಾಯಿ ಎಲ್ಲ ಕೈ ಕಾಲೆಲ್ಲ ಊದ್ಕೊಳೋದು ಅದೆಲ್ಲ ಆಗೋದು, ಅದನ್ನೆಲ್ಲ ಫುಲ್ ನಮ್ಮ ಹತ್ರ ಬಂದು ಹೋದ್ಮೇಲೆ ಆ ಹುಡುಗ ಬಂದಿರೋದು
ಹ್ಞೂ ಹ್ಞೂ ಎಷ್ಟು ಸರಿ ಬಂದಿದ್ದಾರೆ ನಿಮ್ಮ ಹತ್ರ?
ಒಂದೇ ಎರಡು ಟೈಮ್ ಏನೋ ಬಂದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ರೆಡಿ ಆದಮೇಲೆ ಇವಾಗ ಅವ್ರ ಮನೆ ದೇವ್ರಿಗೆ ಗೊತ್ತಿರಲಿಲ್ಲ, ಮನೆ ದೇವ್ರಿಗೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದಮೇಲೆ ಎಲ್ಲ ಆರಾಮಾಗಿದ್ದಾರೆ.
ಹ್ಞೂ ಮನೆ ದೇವರು ಅವ್ರಿಗೆ ಗೊತ್ತಿರಲಿಲ್ವಾ?
ಹಾಂ, ಗೊತ್ತಿರಲಿಲ್ಲ, ಅವ್ರ ಮನೆ ದೇವ್ರು ಯಾವುದೋ ಗೊತ್ತಿರಲಿಲ್ಲ.
ನೀವು ತಿಳಿಸ್ಕೊಟ್ರಾ?
ಹೋಗಿ ಸುಮಾರು ವರ್ಷಗಳು ಆಗಿತ್ತು ಅವ್ರು ಹೋಗಿ.
ನೀವು ತಿಳಿಸ್ಕೊಟ್ರಾ ಅವ್ರಿಗೆ?
ಹಾಂ, ಆಮೇಲೆ ಹೋಗಿ ಬಂದಿರೋದು.
ಹ್ಞೂ
ಅವ್ನು ಹುಟ್ಟಿದಾಗಿಂದ ಅವ್ರ ಮನೆ ದೇವರ ಇದುವರೆಗೂ ಹೋಗಿಲ್ಲ.
ಹ್ಞೂ
ಇವತ್ತು ಒಂದು ಹತ್ತತ್ರ ಒಂದು 32 33 ಏನು ಆಗಿರ್ಬೋದು, ಗೊತ್ತಿರಲಿಲ್ಲ.
ಹ್ಞೂ ಅಂದರೆ ಅವರು ಮನೆ ದೇವ್ರನ್ನೇ ಪೂಜೆ ಮಾಡೋದು ಬಿಟ್ಟಿದ್ದಾರೆ.
ಹೌದು, ಗೊತ್ತೇ ಇಲ್ಲ. ಆಮೇಲೆ ಇವಾಗ ಅಲ್ಲಿ ಹೋಗಿ ಬಂದಮೇಲೆ ಇವಾಗ ಆರಾಮಾಗಿ ಚೆನ್ನಾಗಿದ್ದಾರೆ.
ಓಕೆ, ಸೊ ಇದು ಅಪ್ಪ ಕಡೆಯಿಂದ, ಶನಿಮಾತ್ಮ ಸ್ವಾಮಿಗಳ ಕಡೆಯಿಂದ ಇವ್ರಿಗೆ ತಿಳಿಸಿದ್ದು.
ಹೌದು, ಅಪ್ಪನ ಅಮ್ಮ ಇಬ್ಬರು ಮಾಡಿಕೊಟ್ಟಿದ್ರು.
ಇಬ್ಬರು ಅಮ್ಮ ಮಾಡಿಕೊಟ್ಟವ್ರೆ ಭದ್ರಕಾಳಮ್ಮನವರು.
ಹೌದು ಹೌದು, ಒಳ್ಳೆಯದಾಗಿದೆ.
ಸೊ ಇಬ್ಬರ ಕಡೆಯಿಂದ ಇವ್ರಿಗೆ ಒಂದು ದೇವರು, ಮನೆ ದೇವರು ಇಂಥದ್ದು ಅಂತ ತೋರಿಸಿ ಅವ್ರಿಗೆ ಇವತ್ತು ಪರಿಹಾರ ಮಾಡಿದ್ದಾರೆ.
ಹೌದು.
ಸೊ ವೀಕ್ಷಕರೇ, ಇದೊಂದು ಪ್ರಾಕ್ಟಿಕಲಾಗಿ ನಾವು ಮಾತಾಡಿದ್ವಿ ಒಂದು ಕುಟುಂಬದ ಜೊತೆ. ಅವ್ರ ಕುಟುಂಬದ್ದು ಕತೆ ತುಂಬಾ ಡಿಫ್ರೆಂಟಾಗಿತ್ತು. ಈ ಒಂದು ರೆಗ್ಯುಲರ್ ಸಮಾಜ ಬಿಟ್ಟು ಹೊರಗಡೆ ಆಗೋಗಿತ್ತು. ಮತ್ತು ಎಲ್ಲೆಲ್ಲೋ ಏನೇನೋ ಮಾಡಿಸಿದ್ರು, ಅವುಗಳನ್ನೆಲ್ಲ ಕೆದ್ಕೋದು ಬೇಡ. ಬಟ್ nagaraj ಅವ್ರ ಕಡೆಯಿಂದ ಅದು ಸರಿಯಾಗಿ ಪರಿಹಾರ ಆಗಿ ಅವ್ರಿಗೊಂದು ದಾರಿ ಸಿಕ್ಕಿದೆ. ಇವತ್ತು ಅವ್ರು ಕೂಲಾಗಿದ್ದಾರೆ. ಮತ್ತು ಆ ಫ್ಯಾಮಿಲಿಯವರು ಕೂಡ ಇವ್ರನ್ನ ಮತ್ತೆ ವಾಪಸ್ಸು ಹೊಂದ್ಕೊಳ್ಳೋಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ.
ಇವ್ರಿಗೆ ಒಂದು ನಮ್ಮ ಮೇಲೆ ಇಷ್ಟು ಮಾಡಿದ್ರು ಒಂದು ದ್ವೇಷಕ್ಕೆ ಹಿಂಗಾಗಿತ್ತಲ್ಲ ಅನ್ನೋದಕ್ಕೆ ಸ್ವಲ್ಪ ಕೋಪದಲ್ಲಿದ್ದಾರೆ. ಮುಂದೆ ಅದು ಸರಿ ಹೋಗಿ ಒಟ್ಟಿಗಾಗಲಿ. ಸೊ ಇದನ್ನು ನಾವು ಬಯಸ್ತೀವಿ. ಸೊ nagaraj ಅವ್ರದ್ದು ಈ ಥರ ಒಂದು ಹಾಳಾಗ್ತಾ ಇರೋ ಕುಟುಂಬಗಳಿಗೆ ಹೊಸದಾಗಿ ಅದಕ್ಕೊಂದು ದಾರಿ ತೋರಿಸಿ ಮತ್ತೆ ಅವರನ್ನು ಸರಿ ಮಾಡಿ ಈ ಸಮಾಜದಲ್ಲಿ ಒಂದು ನ್ಯಾಯವಾಗಿ ಬದುಕೋದಕ್ಕೆ ದಾರಿ ಮಾಡಿಕೊಡ್ತಾ ಬರ್ತಾ ಇದ್ದಾರೆ. ಈ ಥರದ್ದು ಕೇಸುಗಳು ಸಾಕಷ್ಟು ಬರ್ತಾ ಇರ್ತವೆ. ಕೆಲವೊಂದು ಕೇಸುಗಳನ್ನ ನಾನು ನಿಮ್ಮ ಮುಂದೆ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡೋ ಪ್ರಯತ್ನ ಮಾಡ್ತೀನಿ. ಸೊ ಇದೇ ಥರ ನೆಕ್ಸ್ಟ್ ವೀಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರ್.